ಮಂಗಳೂರಲ್ಲೇ ಫಸ್ಟ್ನೇ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ನ ಮಂಗಳೂರಲ್ಲೇ ಯಾಕೆ ಹಾಕೊಂಡಿದ್ರಿ ಅಂತ?
ಮಂಗಳೂರಲ್ಲಿ ಯಾಕೆ ಹಾಕಿದ್ದೀವಿ ಅಂದರೆ, ರಾಜಕೀಯದಲ್ಲಿ ಯಾವುದು ಶಾಶ್ವತ ಇಲ್ಲ, ಯಾವುದು ಶಾಶ್ವತ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ.
ಬೇಡ ಬೇಡ ಬೇಡ.
ರಾಜಕಾರಣ ಅಂದರೆ ಅದು ಸಾಧ್ಯತೆಗಳ ಕಲೆ. ನನಗೆ ವಿಶ್ವಾಸ ಇದೆ, ಈ ಸತಿ ಪಾರ್ಲಿಮೆಂಟ್ಗೆ ಇಲ್ಲಿ ಜನ ಒಂದು ಬದಲಾವಣೆಯನ್ನು ಕೊಡ್ತಾರೆ ಅಂತ.
ಯಾರು ಮಾರ್ರೆ ಅದು?
ಯಾಕೆಂದರೆ ಇಲ್ಲಿ ನೋಡಿ, ಭಾಳ ಜನಕ್ಕೆ ನಿರುದ್ಯೋಗದ ಸಮಸ್ಯೆ. ಇಲ್ಲಿ ಪಾಸಾಗೋಂಥ ಎಲ್ಲ ವಿದ್ಯಾರ್ಥಿಗಳು, ಯುವಕರು ಎಲ್ಲ ಇಲ್ಲಿ ಬಿಟ್ಬಿಟ್ಟು ಎಲ್ಲ ಮುಂಬೈಗೆ, ಸೌದಿಗೆ, ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಆಮೇಲೆಲ್ಲ ಮ್ಯಾನೇಜ್ಮೆಂಟ್ ಅವರೆಲ್ಲ ಪಾಪ ನನ್ನ ಹತ್ರ ಬಂದು ಅಳ್ತಾರೆ, ಈಗ ಯಾರು ಮಕ್ಕಳೇ ಇಲ್ಲಿ ಓದೋಕ್ಕೆ ಬರ್ತಾ ಇಲ್ಲ ಅಂತೇಳಿ. ಅಂದರೆ ಇಲ್ಲಿ ಭಾಳ ಶಾಂತಿ ಎಲ್ಲ ಕದ್ಲ ಆಗ್ತಾ ಇದೆ. ಯಾರೋ ಅವ್ರ ಮಕ್ಕಳನ್ನ ಇಲ್ಲಿಗೆ ಬಂದು, ಇಲ್ಲಿ ಇಷ್ಟು ದೊಡ್ಡ ಇಂಜಿನಿಯರಿಂಗ್ ಕಾಲೇಜಸ್ ಇದೆ, ಮೆಡಿಕಲ್ ಕಾಲೇಜಸ್ ಇದೆ, MBA colleges ಇದೆ, ಸ್ಕೂಲ್ಸ್ ಇದೆ, PU ಕಾಲೇಜ್ಗಳಿದೆ, ಡ್ರಾಪ್ಔಟ್ ಆಗ್ತಾಯಿದೆ. ಸ್ಟೂಡೆಂಟ್ಸ್ ಎಲ್ಲ ಬಂದು ಯುವಕರು ಡ್ರಾಪ್ಔಟ್ ಆಗ್ತಾರೆ. ಕಾರಣ ಏನಂತಂದರೆ, BJPಯವರು ಇಲ್ಲಿ ಒಂದು ಬರೀ ಧರ್ಮ ಭಾವನೆ ಈ ವಿಚಾರಕ್ಕೆ ಹೊರಟಿದ್ದಾರೆ, ಇಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಹೊರಟಿಲ್ಲ. ಇದಕ್ಕೆ ಆಗ್ತಾಯಿದೆ. ಅದಕ್ಕೆ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಇದ್ರ ಬಗ್ಗೆ ಒಂದು ಹೊಸ ಆಲೋಚನೆಯನ್ನು ಮಾಡ್ತೀವಿ ಅಂತೇಳಿ. ಈ ಕಡಲ ತೀರ, ಸಮುದ್ರದ ಅಕ್ಕಪಕ್ಕ ಕೆರೆ ಇದೆಲ್ಲ ಇರೋ ಕಡೆ, ವಾಟರ್ ಇರೋ ಕಡೆ ಏನೋ ಒಂದು ಹೊಸ ಪಾಲಿಸಿನ ನಾವು ತರ್ತೀವಿ ಅಂತ ನಿನ್ನೆ ನಾವು ಹೇಳಿದ್ದೇವೆ. ಇದನ್ನು ನಾವೆಲ್ಲ ಆಲೋಚನೆ, ಇದೆಲ್ಲ ಆದಮೇಲೆ ಆಲೋಚನೆ ಮಾಡ್ತಾಯಿದ್ದೀವಿ. ಆಲೇ
ಸರ್, ಇಲ್ಲಿ ಅಭ್ಯರ್ಥಿ ಏನಾದ್ರು ಫೈನಲ್ ಮಾಡ್ತಾ ಇದ್ರೆ ಇವತ್ತು?
ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಇನ್ನು ಅದು ಸರ್ವೆ ಟೀಮ್ ನಡೀತಾ ಇದೆ. ಇನ್ನೊಂದು ರೌಂಡ್ ಸರ್ವೆ ಮಾಡ್ತಾಯಿದ್ದೀವಿ, ನೋಡೋಣ.